ಹಕ್ಕಬುಕ್ಕರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ, ವಾದ ವಿವಾದಗಳಾಗ್ತಾ ಇದೆ, ವಾದ ಪ್ರತಿವಾದಗಳಾಗ್ತಾ ಇದ್ದಾವೆ, ಚರ್ಚೆ ಆಗ್ತಾ ಇದೆ. hakkabukkaru ಕುರುಬರು, hakkabukkaru ಪಕ್ಕಾ ಕುರುಬರು ಅನ್ನೋದಕ್ಕೆ ಲಿಂಗದಳ್ಳಿ ಹಾಲಪ್ಪನವರು ಒದಗಿಸಿರುವಂಥ 200ಕ್ಕೂ ಹೆಚ್ಚು ದಾಖಲೆಗಳು ಇವತ್ತು ನಮ್ಮ ಮುಂದೆ ಇದೆ. ಭಾರತ ದೇಶದಲ್ಲಿರುವಂಥ ಅನ್ಯ ಜಾತಿಯವರು ಸಹ ಹಕ್ಕಬುಕ್ಕರು ಕುರುಬರೇ ಅಂತ ಬರೆದಿದ್ದಾರಲ್ಲ. ಲಿಂಗದಳ್ಳಿ ಹಾಲಪ್ಪನವರು ಸಂಶೋಧಕರು, ಅವರು ಬರೆದಿರುವಂತಹ ಪುಸ್ತಕಗಳು ಹೇಳ್ತಾ ಇದೆ, ಅವರು ಸಂಗ್ರಹಿಸಿರುವಂತಹ ದಾಖಲೆಗಳು ಹೇಳ್ತಾ ಇದ್ದಾವೆ. ಆದರೂ ಸಹ ನಮಗೆ ಕನ್ಫ್ಯೂಷನ್. ನಾನು ಒಂದು 3-4 ದಿವಸಗಳಿಂದ ಸೋಷಿಯಲ್ ಮೀಡಿಯಾನ ಗಮನಿಸ್ತಾ ಇದ್ದೀನಿ. ಇಲ್ಲಿ ವಾದ ವಿವಾದಗಳು ಬೇಕಾಗಿಲ್ಲ. ಇಲ್ಲಿ ವಿಡಿಯೋಗಳನ್ನ ಮಾಡಿಕೊಂಡು ಅವರಿಗೆ ಇವರು ಉತ್ತರ ಕೊಟ್ಕೊಂಡು ಅವ್ರು ಇವ್ರಿಗೆ ಉತ್ತರ ಕೊಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನಾ ದಿನಾಚರಣೆ ಆಗುತ್ತೆ, ಏಪ್ರಿಲ್ 18ನೇ ತಾರೀಕು ಆಗುತ್ತೆ. ಅವತ್ತೊಂದು ದಿವಸ ಆಚರಣೆ ಮಾಡಿ, ಮಾರ್ಕೆಟಿಂಗ್ ಮಾಡಿ. ಸಂಗೊಳ್ಳಿ ರಾಯಣ್ಣ ಏನು ಹುತಾತ್ಮರಾಗಿ 200 ವರ್ಷ ಆದರೂ ಸಹ ಈ ದೇಶ ಆಗಲಿ ಈ ರಾಜ್ಯ ಆಗಲಿ ಯಾವುದೂ ಸರ್ಕಾರಗಳು, ಯಾವುದು ಹಿಂದೂ ಪರ ಹೋರಾಟಗಾರರು ಸಂಘಟನೆಗಳು ಅಂತಾರೆ, ದೇಶಭಕ್ತ ಸಂಘಟನೆಗಳು ಅಂತಾರೆ, ಯಾರೂ ಸಹ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಪ್ರಚಾರನೇ ಮಾಡಿರಲಿಲ್ಲ. ಹಕ್ಕಬುಕ್ಕರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ, ವಾದ ವಿವಾದಗಳಾಗ್ತಾ ಇದೆ, ವಾದ ಪ್ರತಿವಾದಗಳಾಗ್ತಾ ಇದ್ದಾವೆ, ಚರ್ಚೆ ಆಗ್ತಾ ಇದೆ. hakkabukkaru ಕುರುಬರು, hakkabukkaru ಪಕ್ಕಾ ಕುರುಬರು ಅನ್ನೋದಕ್ಕೆ ಲಿಂಗದಳ್ಳಿ ಹಾಲಪ್ಪನವರು ಒದಗಿಸಿರುವಂಥ 200ಕ್ಕೂ ಹೆಚ್ಚು ದಾಖಲೆಗಳು ಇವತ್ತು ನಮ್ಮ ಮುಂದೆ ಇದೆ. ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ತಾಳಿಕಟ್ಟೆ ಗ್ರಾಮದಲ್ಲಿ ಶಾಸನ ಇದೆ. ವಿದೇಶಿ ವಿದ್ವಾಂಸರು ಬರೆದಿರುವಂತಹ ಪುಸ್ತಕಗಳಿದ್ದಾವೆ. ನಮ್ಮ ದೇಶದಲ್ಲಿ ಬರೆದಿರುವಂತಹ ಪುಸ್ತಕಗಳಲ್ಲಿ ದಾಖಲೆಗಳಿದ್ದಾವೆ. 200ಕ್ಕೂ ಹೆಚ್ಚು ದಾಖಲೆಗಳು ಇವತ್ತು ನಮ್ಮ ಹತ್ರ ಇದೆ. ಇಲ್ಲಿ ಗೊಂದಲ ಮೂಡಿಸುವಂತಹ ಕೆಲಸ ಯಾಕಾಗ್ತಾ ಇದೆ? ಹಿಂದೂ ಸಾಮ್ರಾಜ್ಯವನ್ನು ಕಟ್ಟಿದಂತಹ ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪಕರಾಗಿರುವಂತಹ ಹಕ್ಕಬುಕ್ಕರು 1000% ಪಕ್ಕಾ ಕುರುಬರೇ ಅವರು. ಇದು ಸತ್ಯ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಬೆಳಗಾವಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅವರು ಹೇಳಿದ್ದಾರೆ. ಅದೇ ರೀತಿ ನಮ್ಮ ಕಾಗಿನೆಲೆ ನಿರಂಜನಾನಂದಪುರಿ ಸ್ವಾಮೀಜಿಗಳು ಸಹ ಪ್ರತಿ ಕಾರ್ಯಕ್ರಮದಲ್ಲಿ ಇತಿಹಾಸ ಪುರುಷರನ್ನ ಏನು ನೆನಪಿಸ್ಕೊಳ್ಬೇಕಾದ ಸಮಯದಲ್ಲಿ ಹಕ್ಕಬುಕ್ಕರ ಬಗ್ಗೆ ನೆನಪಿಸ್ಕೊಳ್ತಾರೆ. ಇವತ್ತು ಹಕ್ಕಬುಕ್ಕರು ಜಾತಿಗೆ ಸೀಮಿತ ಆಗೋದು ಬೇಡ, ಯಾರೂ ಸಹ ಅವರನ್ನ ಜಾತಿಗೆ ಸೀಮಿತ ಮಾಡಬಾರ್ದು. ಆದರೆ ಪ್ರಸ್ತುತ ಏನು ಚರ್ಚೆಗಳು ಆಗ್ತಾ ಇದ್ದಾವೆ, ಹಕ್ಕಬುಕ್ಕರು ಕುರುಬರಲ್ಲ, ಹಕ್ಕಬುಕ್ಕರು ಕುರುಬರಲ್ಲ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಹಾಗಾದ್ರೆ ದಾಖಲೆಗಳು ಸುಳ್ಳು ಹೇಳುತ್ತಾ? ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೇಗೆ ಬೇಕಾದರೂ ಬದಲಾವಣೆ ಮಾಡ್ಬೋದು, ಸ್ಟೋರಿಗಳನ್ನು ಹೇಗೆ ಬೇಕಾದರೂ ಮಾಡ್ಬೋದು. ಆದರೆ ಬ್ರಿಟಿಷರು ಬರೆದಿರುವಂತಹ ಪುಸ್ತಕಗಳು, ಬ್ರಿಟಿಷರಿಗೆ ನಾವೇನಾದರೂ ಹೇಳ್ಕೊಟ್ಟಿದ್ರಾ? ಬ್ರಿಟಿಷರಿಗೆ ನಾವು ಹೇಳ್ಕೊಟ್ಟಿಲ್ವಲ್ಲ. ಅವರು ಭಾರತಕ್ಕೆ ಬಂದಾಗ, ಅವರು ಭಾರತಕ್ಕೆ ಪ್ರವಾಸ ಬಂದು ಇತಿಹಾಸವನ್ನ ದಾಖಲೆ ಪುಟದಲ್ಲಿ ಬರೀಬೇಕಾದ್ರೆ ಹಕ್ಕಬುಕ್ಕರು ಕುರುಬರು ಅನ್ನೋದ್ರ ಬಗ್ಗೆ ಬಹಳಷ್ಟು ದಾಖಲೆಗಳು ನಮ್ಮ ಕಣ್ಮುಂದೆ ಇದೆಯಲ್ಲ.
ಭಾರತ ದೇಶದಲ್ಲಿರುವಂಥ ಅನ್ಯ ಜಾತಿಯವರು ಸಹ ಹಕ್ಕಬುಕ್ಕರು ಕುರುಬರೇ ಅಂತ ಬರೆದಿದ್ದಾರಲ್ಲ. ಲಿಂಗದಳ್ಳಿ ಹಾಲಪ್ಪನವರು ಸಂಶೋಧಕರು, ಅವರು ಬರೆದಿರುವಂತಹ ಪುಸ್ತಕಗಳು ಹೇಳ್ತಾ ಇದೆ, ಅವರು ಸಂಗ್ರಹಿಸಿರುವಂತಹ ದಾಖಲೆಗಳು ಹೇಳ್ತಾ ಇದ್ದಾವೆ. ಆದರೂ ಸಹ ನಮಗೆ ಕನ್ಫ್ಯೂಷನ್. ನಾನು ಒಂದು 3-4 ದಿವಸಗಳಿಂದ ಸೋಷಿಯಲ್ ಮೀಡಿಯಾನ ಗಮನಿಸ್ತಾ ಇದ್ದೀನಿ. ಇಲ್ಲಿ ವಾದ ವಿವಾದಗಳು ಬೇಕಾಗಿಲ್ಲ. ಇಲ್ಲಿ ವಿಡಿಯೋಗಳನ್ನ ಮಾಡಿಕೊಂಡು ಅವರಿಗೆ ಇವರು ಉತ್ತರ ಕೊಟ್ಕೊಂಡು ಅವ್ರು ಇವ್ರಿಗೆ ಉತ್ತರ ಕೊಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನಾ ದಿನಾಚರಣೆ ಆಗುತ್ತೆ, ಏಪ್ರಿಲ್ 18ನೇ ತಾರೀಕು ಆಗುತ್ತೆ. ಅವತ್ತೊಂದು ದಿವಸ ಆಚರಣೆ ಮಾಡಿ, ಮಾರ್ಕೆಟಿಂಗ್ ಮಾಡಿ. ಸಂಗೊಳ್ಳಿ ರಾಯಣ್ಣ ಏನು ಹುತಾತ್ಮರಾಗಿ 200 ವರ್ಷ ಆದರೂ ಸಹ ಈ ದೇಶ ಆಗಲಿ ಈ ರಾಜ್ಯ ಆಗಲಿ ಯಾವುದೂ ಸರ್ಕಾರಗಳು, ಯಾವುದು ಹಿಂದೂ ಪರ ಹೋರಾಟಗಾರರು ಸಂಘಟನೆಗಳು ಅಂತಾರೆ, ದೇಶಭಕ್ತ ಸಂಘಟನೆಗಳು ಅಂತಾರೆ, ಯಾರೂ ಸಹ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಪ್ರಚಾರನೇ ಮಾಡಿರಲಿಲ್ಲ. ಆದರೆ 2014ರಲ್ಲಿ ರಾಯಣ್ಣನಿಗೆ ಕಂಕಣ ಕಟ್ಟಿ, ರಾಯಣ್ಣ ಇಡೀ ರಾಜ್ಯದಲ್ಲಿ ನಿನ್ನ 100 ಮೂರ್ತಿಗಳು ನಿಲ್ಲುವಂತೆ ಮಾಡ್ತೀವಿ, ಶಕ್ತಿ ಕೊಡು ಅಂತೇಳಿ ಕಂಕಣ ಕಟ್ಟಿದವರು ನಾವು. ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದು ಬಿಡದಿನಲ್ಲಿ ವಿಜಯ್ ಅವರ ಹತ್ರ ಇಟ್ಕೊಂಡು ಸ್ಟಾರ್ಟ್ ಮಾಡಿ ಒಂದು ಮೂರ್ತಿ ಮಾಡಿ, ಒಂದು ತರೀಕೆರೆಯಲ್ಲಿ, ಒಂದು ಕಡೂರಲ್ಲಿ, ಒಂದು ಬ್ಯಾಹಟ್ಟಿ ಹುಬ್ಳಿನಲ್ಲಿ ಮಾಡಿರುವಂಥದ್ದು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾನ್ ಸ್ಟಾಪ್ ಮೂರ್ತಿಗಳು ನಿಲ್ತಾ ಇದ್ದಾವೆ, ನಾನ್ ಸ್ಟಾಪ್ ಮೂರ್ತಿಗಳು ನಿಲ್ತಾ ಇದ್ದಾವೆ, ನೂರಾರು ಸಾವಿರ ಗಟ್ಟಲೆ ಮೂರ್ತಿಗಳು ನಿಲ್ತಾ ಇದ್ದಾವೆ, ಸರ್ಕಲ್ಗಳಾಗ್ತಾ ಇದ್ದಾವೆ ಅಂತಂದ್ರೆ ಇದು ಮಾರ್ಕೆಟಿಂಗ್ ತಂತ್ರ. ನೀವು ಮಾರ್ಕೆಟಿಂಗ್ ಮಾಡಬೇಕು. ನೀವು ಮಾರ್ಕೆಟಿಂಗೇ ಮಾಡಲಿಲ್ಲ ಅಂತಂದ್ರೆ, ನಿಮ್ಮನ್ನ ಯಾರು ಗಮನಿಸ್ತಾರೆ? ಇವತ್ತು ಸಂಗೊಳ್ಳಿ ರಾಯಣ್ಣನವ್ರ ಬಗ್ಗೆ ಮಾರ್ಕೆಟಿಂಗ್ ಮಾಡಲಿಲ್ಲ ಅಂದ್ರೆ 200 ವರ್ಷಗಳ ನಂತರ ಹಾಗೆ ಇರ್ತಿತ್ತು. ಮಾರ್ಕೆಟಿಂಗ್ ಮಾಡಿದ್ರಿಂದಲೇ ಇವತ್ತು ಯೂನಿವರ್ಸಲ್ ನಾಯಕರಾಗಿ ಸಂಗೊಳ್ಳಿ ರಾಯಣ್ಣ ಬರ್ತಾ ಇದ್ದಾರೆ. ಹಕ್ಕ ಬುಕ್ಕರ್ದು ಅಷ್ಟೇ, ನೀವು ಯಾವುದೇ ಪೋಸ್ಟ್ ಹಾಕ್ತೀರಾ, ಏನೇ ಒಂದು ಮಾಡ್ತೀರಾ, ಹಾಕಿ ಹಕ್ಕ ಬುಕ್ಕರ್ ಪೋಸ್ಟ್ ಹಾಕಿ, ಅವ್ರ ಫೋಟೋ ಹಾಕಿ ಪ್ರಚಾರ ಮಾಡಿ. ಅಹಲ್ಯಾಬಾಯಿ ಹೋಳ್ಕರ್ ಅವ್ರ ಬಗ್ಗೆ ಕರ್ನಾಟಕದಲ್ಲಿ ಎಷ್ಟು ಜನರಿಗೆ ಗೊತ್ತಿತ್ತು? ಹಾಲುಮತ ಮಹಾಸಭಾ ಅಹಲ್ಯಾಬಾಯಿ ಹೋಳ್ಕರ್ ಜಯಂತಿಯನ್ನ ನವಲ್ಗುಂದದಲ್ಲಿ ಮಾಡ್ತು. ಕುರುಬ ಜಯಂತಿ ಯಾರಿಗೆ ಗೊತ್ತಿತ್ತು? ಹಾಲುಮತ ಮಹಾಸಭಾ ಮಾಡ್ತು. ಇವತ್ತು ಅಹಲ್ಯಾಬಾಯಿ ಹೋಳ್ಕರ್ ಮೂರ್ತಿ ವಿಜಯಪುರದಲ್ಲಿ ನಿಂತಿದೆ ಅಂತಂದ್ರೆ ಅದಕ್ಕೆ ಪ್ರಚಾರವೇ ಕಾರಣ. ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಗಳು ನಿಂತಿದ್ದೇವೆ ಅಂದ್ರೆ ಪ್ರಚಾರವೇ ಕಾರಣ. ನೀವು ಮಾಡಿ, ನೀವು ವಾದ ವಿವಾದಗಳಿಗೆ ಒಳಪಡಬೇಡಿ. ನಿಮ್ಮ ಕೆಲಸ ಏನಿದೆಯೋ ಅದನ್ನ ನೀವು ಮಾಡ್ತಾ ಹೋಗಿ. ಅದು ಬಿಟ್ಟು ನೀವು ವಾದ ವಿವಾದ ಮಾಡ್ಕೊಳ್ಳೋದೇನಿದೆ? 205ಕ್ಕಿಂತ ಹೆಚ್ಚು ದಾಖಲೆಗಳು ನಮ್ಮ ಹತ್ರ ಇದಾವಲ್ಲ, ನಾವು ಇಟ್ಕೊಂಡಿದ್ದೀವಲ್ಲ. ಲಿಂಗದಳ್ಳಿ ಹಾಲಪ್ಪನವರಿದ್ದಾರೆ, ಅವರು ಉತ್ತರ ಕೊಡ್ತಾರೆ. ನೀವು ವಾದ ವಿವಾದ ಮಾಡಲಿಕ್ಕೆ ಹೋಗ್ಬೇಡಿ. ನಮ್ಮ ವಿಡಿಯೋ ಯಾರೋ ರಮೇಶ್ ಅಂತೇಳಿ ಮುಂಬೈನಿಂದ ವಿಡಿಯೋ ಮಾಡಿ ಅವರು ವಿಚಾರಗಳನ್ನ ಮಾಡ್ತಾ ಇದ್ದಾರೆ. ಮೈಸೂರಿನಿಂದ ಒಬ್ರು ನಂಜನಗೂಡಿಂದ ಪ್ರಶಾಂತ್ ಅವರು ಫೋನ್ ಮಾಡ್ತಿದ್ರು, ಸರ್ ಈ ರೀತಿ ಚರ್ಚೆ ಆಗ್ತಾ ಇದೆ, ಈ ರೀತಿ ಚರ್ಚೆ ಆಗ್ತಾ ಇದೆ ಅಂತೇಳಿ. ಮೈಸೂರಿನ ಹಿನಕಲ್ನ ಫ್ಲೈಓವರ್ಗೆ ಹಕ್ಕಬುಕ್ಕರ ಮಹಾದ್ವಾರ ಅಂತೇಳಿ ಮಾಡಿ ಅಲ್ಲಿನ ಸ್ಥಳೀಯರು ಒಂದು ಬೋರ್ಡ್ ಹಾಕಿದ್ರು.
ಹಕ್ಕಬುಕ್ಕರ ಚಿತ್ರವನ್ನು ಹಾಕಿ ಬೋರ್ಡ್ ಹಾಕಿದ್ರು. ಮೈಸೂರಿನಲ್ಲಿರುವಂತಹ ಜನಪ್ರತಿನಿಧಿಗಳು ಹಿನ್ಕಲ್ ಫ್ಲೈಓವರ್ಗೆ ಹಕ್ಕಬುಕ್ಕರ ಹೆಸರನ್ನು ಇಟ್ಟಾಗ ಪ್ರತಿನಿಧಿಗಳು ಅದನ್ನು ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು, ಅಧಿಕೃತವಾಗಿ ಏನು ಕಾರ್ಪೊರೇಷನಿಂದ ಮಾಡಬೇಕಾಗಿತ್ತು, ಮಾಡಲಿಲ್ಲಲ್ಲ. ಈ ಕೆಲಸ ಮಾಡಿ. ಈ ಕೆಲಸ ಮಾಡಿದಾಗ ಮಾತ್ರ ಈ ಇತಿಹಾಸ ಪುರುಷರನ್ನ ಅವರ ಬಗ್ಗೆ ನಾವು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ. ಕುಲಗುರು ರೇವಣ ಸಿದ್ದೇಶ್ವರರವರನ್ನ ಪ್ರಚಾರ ಯಾರು ಮಾಡ್ತಾ ಇದ್ದಾರೆ? ಕುಲಗುರು ರೇವಣ ಸಿದ್ದೇಶ್ವರರವರು ಅವರನ್ನ ಏನೋ 5 ಬಾವುಟಗಳನ್ನ ಕೊಟ್ಬಿಟ್ಟು ರೇಣುಕಾಚಾರ್ಯರನ್ನಾಗಿ ಬದಲಾವಣೆ ಮಾಡ್ಕೊಂಡ್ರಲ್ಲ. ಜಗದ್ಗುರುಗಳು ಏನ್ ಮಾಡಿದ್ರು? ರೇವಣ ಸಿದ್ದೇಶ್ವರರನ್ನ ಮುನ್ನೆಲೆಗೆ ತಗೊಬಂದು ಅವರ ಬಗ್ಗೆ ಪ್ರಚಾರ ಮಾಡ್ತಾ ಇರ್ಬೇಕಾದ್ರೆ ಹಾಲುಮತ ಮಹಾಸಭಾ ಪ್ರತಿಯೊಂದು ಪೋಸ್ಟರಲ್ಲಿ ಯಾವುದೇ ಸಂಘಟ ಕಾರ್ಯಕ್ರಮ ಆದಾಗ ಸನ್ಮಾನ ಮಾಡಬೇಕಾದ್ರೆ ನಾವು ರೇವಣ ಸಿದ್ದೇಶ್ವರವರ ಫೋಟೋ ಕೊಡ್ತಾ ಇದ್ರಿ. ಯಾಕೆ ಅಂದ್ರೆ ಪ್ರಚಾರ ಆಗಬೇಕು. ನೀವು ಪ್ರಚಾರ ಮಾಡಲಿಲ್ಲ, ಹೈಜಾಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇಷ್ಟೇ. ಎಲ್ಲಿಯವರೆಗೂ ನೀವು ಯಾವುದನ್ನೂ ಮಾಡ್ತಾ ಇಲ್ಲ, ಎಷ್ಟಿನೂ ಮಾಡ್ತಾ ಇಲ್ಲ, ಸಂಘ ಕುರುಬರ ಸಂಘನೂ ಉಳಿಸ್ಕೊಳ್ತಾ ಇಲ್ಲ, ಇತಿಹಾಸ ಪುರುಷರನ್ನೂ ಉಳಿಸ್ಕೊಳ್ತಾ ಇಲ್ಲ. ಬಾಯ್ ಬಾಯ್ ಬಡ್ಕೊಳ್ತೀರಿ, ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಅಂತ. ನಿಮ್ಮಲ್ಲೇ ಇದೆ ರೀ, ಎಲ್ಲವೂ ನಿಮ್ಮಲ್ಲೇ ಇದೆ, ಶಕ್ತಿ ಇದೆ ನಿಮ್ಮಲ್ಲಿ, ಯಾತಕ್ಕೆ ಮಾಡ್ತಾ ಇಲ್ಲ? ಮಾಡಿ, ಹಕ್ಕ ಬುಕ್ಕರ ಬಗ್ಗೆ ಪ್ರಚಾರ ಮಾಡ್ಕೊಳ್ಳಿ, ಪೋಸ್ಟರ್ಗಳು ಹಾಕ್ಕೊಳ್ಳಿ, ರೇವಣ ಸಿದ್ದೇಶ್ವರರು ಮಾಡ್ಕೊಳ್ಳಿ. ಇದು ವಾಸ್ತವ ಸತ್ಯ. ಇದನ್ನ ನೀವು ಮಾಡಿಕೊಂಡಾಗ ಮಾತ್ರ ಇತಿಹಾಸ ಪುರುಷರು ನಮ್ಮಲ್ಲೇ ಉಳಿತಾರೆ. ಇಲ್ಲದೆ ಹೋದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಸಂಘರ್ಷಕ್ಕೆ ಇಳ್ಕೊಂಡು ವಾದ ವಿವಾದ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಿ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.